ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಅಂದರೆ ಒಂದು 3 ಗಂಟೆಗೆ ಇನ್ನು 20 ನಿಮಿಷ ಇದೆ. ಸೊ ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಬ್ರೈಡಲ್ ಡಿಸೈನ್ನ ತೋರಿಸ್ತೀನಿ. ಅಂದರೆ ಮದುವೆಗೆ ಅಂತಲೇ ಅವರು ವರ್ಕ್ನ ಹಾಕ್ಸಿರೋದು. ಸೊ ಆ ಡಿಸೈನ್ಗಳು, ಆ ವಿಡಿಯೋ ಬಂದು ಪೆಂಡಿಂಗ್ ಇದೆ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಡಿಸೈನ್ ಹೇಗಿದೆ, ಪ್ರೈಸ್ ಎಷ್ಟು, ಸ್ಟಿಚಿಂಗ್ ಪ್ರೈಸ್ ಎಷ್ಟು, ಎಲ್ಲದನ್ನು ಸಹ ಆ ಇನ್ಫಾರ್ಮೇಷನ್ ಇದೇ ವಿಡಿಯೋದಲ್ಲಿ ಇರುತ್ತೆ. ಸೊ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋಂತಹ 5-10 ನಿಮಿಷ ಟೈಮ್ನ ತಗೊಂಡು ವಿಡಿಯೋನ ನೋಡಿ. ಸೊ ನಿಮಗೊಂದು ಐಡಿಯಾ ಬರುತ್ತೆ, ಯಾವ ಥರ ಬ್ಲೌಸ್ಗಳಿಗೆ ಯಾವ ಥರ ಡಿಸೈನ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇದು ಸ್ವಲ್ಪ ಯೂನಿಕ್ಕಾಗಿ ತುಂಬಾ ಚೆನ್ನಾಗಿದೆ ಆ ವಿಡಿಯೋ ಬಂದ್ಬಿಟ್ಟು. ಸೊ ತುಂಬ ನಿಮಗೆಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೋದು, ಯೂಸ್ಫುಲ್ ಆಗ್ಬೋದು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಬ್ಬರಿಗೆ ಕನ್ಫ್ಯೂಸ್ ಇರುತ್ತೆ, ಯಾವ ಥರ ಈ ಥರ ಬ್ಲೌಸ್ಗಳು ಈ ಥರ ಬಂದಾಗ ಯಾವ ಥರ ವರ್ಕ್ ಹಾಕಿಸ್ಬೇಕು ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಸೊ ಅದ್ರ ಮೇಲೇ ವರ್ಕ್ ಹಾಕ್ಸ್ಬಿಡ್ತಾರೆ, ಬಟ್ ಅಷ್ಟೊಂದು ಹೈಲೈಟ್ ಕೂಡ ಆಗಲ್ಲ, ಚೆನ್ನಾಗಿ ಕೂಡ ಕಾಣಿಸಲ್ಲ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ಸೊ ಏನಪ್ಪ ಅಂತಂದರೆ, ಇವಾಗ ಬರ್ತಿರೋಂತಹ ಟ್ರೆಂಡಿಂಗ್ ಸ್ಯಾರಿಗಳಲ್ಲಿ ಸ್ಯಾರಿನಲ್ಲೇ ಫುಲ್ಲು ಜರಿ, ಇದರಲ್ಲಿ ಫುಲ್ಲು ಬಾರ್ಡ್ರ್ ಲೈನ್ ದೊಡ್ಡದಾಗಿ ಬಂದಿರುತ್ತೆ. ಬಾರ್ಡ್ರು ಬಂದುಬಿಟ್ಟು ಫುಲ್ಲು ಒಂದು 11-12 ಇಂಚಲ್ಲಿ ಬಾರ್ಡ್ರ್ ಬಂದಿರುತ್ತೆ. ಮತ್ತು ಇಲ್ಲ ಅಂತಂದರೆ ಫುಲ್ಲು ಸ್ಯಾರಿ ಯಾವ ಥರ ಪ್ಯಾಟ್ರನ್ ಬಂದಿರುತ್ತೋ ಅದೇ ಪ್ಯಾಟ್ರನ್ನಲ್ಲಿನೇ ಬ್ಲೌಸ್ ಕೂಡ ಬಂದಿರುತ್ತೆ. ಸೊ ಆ ಥರ ಇರುತ್ತೆ. ಸೊ ಆ ಥರ ಬಂದಾಗ ಅವರು ಸಪ್ರೇಟ್ ಬ್ಲೌಸ್ ಪೀಸ್ ತೊಗೊಂಡು ವರ್ಕ್ನ ಹಾಕ್ಸ್ಕೊಂಡಿದ್ದಾರೆ. ಸೂಪರಾಗಿ ಬಂದಿದ್ದಾವೆ ಡಿಸೈನ್ಗಳಂತೂ. ಸೊ ನಿಮಗೆ ಎಲ್ಲನೂ ಪ್ರೈಸ್ ಕೂಡ ಹೇಳ್ತೀನಿ, ಎಲ್ಲನೂ ಹೇಳ್ತೀನಿ. ಸೊ ಎಷ್ಟು ಬಿಲ್ ಆಗಿರ್ಬೋದು ಅಂತ ನೀವು ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಇವಾಗ ಹೋಗ್ಬಿಟ್ಟು ಫಸ್ಟು ಚಿನ್ನಿಮನ ಕರ್ಕೊಂಬರ್ತೀನಿ ಸ್ಕೂಲಿಂದ. 3 ಗಂಟೆಗೆ ಬಿಡುತ್ತೆ ಅವಳದು. ಸೊ ಒಂದು ಟೈಲರ್ಗೆ ಬ್ಲೌಸ್ ಕೊಡಬೇಕು, ಅದನ್ನು ಸಹ ಕೊಟ್ಬಿಟ್ಟು ಚಿನ್ನಿಮನ ಹಂಗೆ ಸ್ಕೂಲ್ಗೆ ಹೋಗ್ಬಿಟ್ಟು ಚಿನ್ನಿಮನ ಕರ್ಕೊಂಡು ಬರ್ತೀನಿ. ಸೊ ಇದೇ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಮಿಸ್ ಮಾಡ್ದೆ ಎಂಡ್ವರೆಗೂ ನೋಡಿ, ನನಗೆ ಕಮೆಂಟ್ ಮಾಡಿ ಬಿಲ್ ಎಷ್ಟಾಗಿರ್ಬೋದು ಅಂತ.
ಫಸ್ಟ್ ಒಂದು ಬ್ಲೌಸ್ ಬಂದು ಈ ಬ್ಲೌಸು. ಇದು ಪಿಂಕ್ ಕಲರ್ ಸ್ಯಾರಿ, ರಾಣಿ ಪಿಂಕ್ ಥರ ಬರುತ್ತೆ ಪಿಂಕ್ ಕಲರ್ ಸ್ಯಾರಿ. ಇದಕ್ಕೆ ಡೋರಿ ಬಂದ್ಬಿಟ್ಟು ನಾನು ವರ್ಕಲ್ಲೇನೂ ಹಾಕಿಲ್ಲ, ಜಸ್ಟ್ ಬಟ್ಟೆನಲ್ಲಿನೇ ರೆಡಿಮೇಡ್ ಲಾಡಿನಲ್ಲಿ ನಾನು ಹಾಕಿದ್ದೀನಿ. ಯಾಕೆಂದರೆ ಪೀಸ್ ಮಿಕ್ಕಿರಲಿಲ್ಲ. ಎಲ್ಲನೂ ಹೇಳಬೇಕಂದ್ರೆ ತುಂಬಾ ರೇಟಿನ ಸೀರೆಗಳು, ಬಟ್ ಬ್ಲೌಸ್ ಮಾತ್ರ ತುಂಬಾ ಚಿಕ್ಕದು ಬಂದಿದ್ವು ಎಲ್ಲದಕ್ಕೂ. ಬಟ್ ಅವ್ರ ಮೆಜರ್ಮೆಂಟ್ ಸೈಜು ಚಿಕ್ಕದಿರೋದ್ರಿಂದ ಆಯಿತು ಅಷ್ಟೇ. ಇಲ್ಲಾಂದರೆ ಸ್ಲೀವ್ಸಲ್ಲಿನೂ ಪೀಸ್ ಎಲ್ಲ ಕಡೆ ಪೀಸ್ ಬೀಳ್ತಾ ಇತ್ತು.
ಇದು ಬಂದ್ಬಿಟ್ಟು ಮಷಿನ್ ವರ್ಕು ಅಲ್ಲಿ ಮಾಡಿರೋವಂಥದ್ದು. ಇದು ಕೂಡ ಇದು ಬ್ರೈಡಲ್ ಡಿಸೈನ್ಸು. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕಲ್ಲಿ ಇತ್ತು, ಬಟ್ ನಾವು ಕಸ್ಟಮೈಸ್ ಮಾಡಿಸ್ಕೊಂಡ್ವಿ. ಯಾಕೆ ಅಂತಂದರೆ ತುಂಬ ಜನ ಇವಾಗ ಮದುವೆ ಟೈಮ್ ಅಲ್ವಾ. ಇದು ಒಂದು 25 ಡೇಸ್ ಬ್ಯಾಕು ಕಸ್ಟಮರ್ ಇದು. ಇದು ಬಂದ್ಬಿಟ್ಟು ಮದುವೆ ಹುಡುಗಿದು ಬ್ಲೌಸು. ಇದಕ್ಕೆ ನಾನು ಅವ್ರಿಗೆ ತೋರಿಸಿರೋ ಅಂಥದ್ದು ಇದು ಮಷಿನ್ ವರ್ಕೆಲ್ಲ ಡಿಸೈನ್ ಮಾಡಿಸಿ ಇಟ್ಕೊಂಡಿದ್ವಿ ನಾವು, ತೋರಿಸಿದ್ವಿ. ಅವ್ರು ಇದನ್ನೇ ಓಕೆ ಮಾಡಿದ್ರು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಬ್ಯಾಕ್ ಸೈಡ್ ಆದ್ರೂ ಅಷ್ಟೇನೆ ಇದು ಈ ಥರ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಶೇಪ್ ವೈಸ್ ಇತ್ತು, ಬಟ್ ನಾನು ರೌಂಡ್ ಶೇಪಲ್ಲಿ ಹಾಕಿದ್ದೀನಿ. ಇನ್ನೊಂದು ಎಲೆ ಶೇಪಲ್ಲಿ ಕೂಡ ಬರುತ್ತೆ, ನಾನು ಅದನ್ನು ಹಾಕಿಲ್ಲ. ಇದನ್ನು ರೌಂಡ್ ಶೇಪಲ್ಲಿರೋಂತಹ ಡಿಸೈನ್ನೇ ಹಾಕಿದ್ದೀನಿ, ಯಾಕಂದರೆ ಕಸ್ಟಮರ್ ಕೂಡ ಅಷ್ಟೊಂದು ಕಂಫರ್ಟಬಲ್ ಇರಲಿಲ್ಲ ನಮಗೆ. ಸೊ ಶೇಪ್ ವೈಸ್ ಚೇಂಜ್ ಮಾಡಿದರೆ ಏನಾದರೂ ಅಂದ್ಕೊಳ್ತಾರೇನೋ ಅಂದ್ಕೊಂಡು ನಾನು ಯಾವುದೇ ರೀತಿಯಾದ ಶೇಪ್ನ ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ. ಅದೇನಿದೆಯೋ ಅದನ್ನೇ ನಾನು ಹಾಕಿದ್ದೀನಿ. ನಮ್ಮ ಮಷಿನ್ ಈಗ ರನ್ ಮಾಡ್ಕೊಳ್ತಾನೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಮಷಿನ್ ಸೌಂಡ್ ಏನಾದರೂ ಕೇಳ್ತಾ ಇದ್ದರೆ ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ, ವೀಡಿಯೋ ಫುಲ್ವರೆಗೂ ನೋಡಿ. ಹಾಗೆ ನಿಮಗೆ ಮೊದಲೇ ಹೇಳಿದ್ದೀನಿ, ನಾನು ಎಷ್ಟೆಷ್ಟು ಪ್ರೈಸ್ ಹಾಕಿದ್ದೀನಿ ಅಂತ ಕೌಂಟ್ ಮಾಡಿ, ಎಷ್ಟು ಬಿಲ್ ಆಗಿರ್ಬೋದು ಅಂತ ಹೇಳಿ ಅಂತ. ಇದು ಸೇಮ್ ಡಿಸೈನು ಎರಡು ಸ್ಯಾರಿಗೆ ಹಾಕ್ಸಿದ್ದಾರೆ ಅವರು, ಅಕ್ಕ ತಂಗಿರು ಸಿಸ್ಟರ್ಸ್ ಅವರು. ಇಬ್ಬರು ಕೂಡ ಸೇಮ್ ಡಿಸೈನು. ಈ ಡಿಸೈನ್ಗೆ ನಾನು 2000 ರುಪೀಸ್ನ ತೊಗೊಂಡಿರೋ ಅಂಥದ್ದು, ಬರೀ ವರ್ಕಿಗೆ ಅಷ್ಟೇನೆ. ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಇದು ಒಂದು 10 ಅವರ್ ಬರುತ್ತೆ ನಮಗೆ, 10 ಟು 10ರಿಂದ 11 ಅವರ್ ಬರುತ್ತೆ ನಮಗೆ ಇದು ಫುಲ್ಲು ಡಿಸೈನು ಕಂಪ್ಲೀಟ್ ಆಗಲಿಕ್ಕೆ. ಅಂದರೆ ಈ ವರ್ಕ್ನು ಹಾಕಿ stone chain, ball chain with stone ಹಾಕಿ ಬಿಡೋದಕ್ಕೆ, ಸ್ಟಿಚಿಂಗ್ ಬಿಟ್ಟು ಸ್ಟಿಚಿಂಗ್ಗೆ ನಾನು 1.5 ಗಂಟೆ ತೊಗೊತೀನಿ ಒಂದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ. ಇದು ಬಂದ್ಬಿಟ್ಟು ಈ ಥರ ಬಂದಿದೆ ಫ್ರಂಟ್ ನೆಕ್ಕು. ಇದು ಒಂದು ಬ್ಲೌಸಿಗೆ 2000 ತೊಗೊಂಡಿದ್ದೀನಿ. ಇದೇ ಥರದ್ದು ಎರಡು ಬ್ಲೌಸ್ಗೆ ವರ್ಕ್ ಹಾಕಿರೋ ಅಂಥದ್ದು. ಸೊ ಕೌಂಟ್ ಮಾಡ್ಕೊಳ್ಳಿ ನೀಟಾಗೆ. ಇದಕ್ಕೆ ಬಂದ್ಬಿಟ್ಟು ನಾನು 2000 ತೊಗೊಂಡಿದ್ದೀನಿ. ಎರಡು ಬ್ಲೌಸಿಗೆ ಸೇಮ್ ಡಿಸೈನ್ ಹಾಕಿರೋವಂಥದ್ದು, ಸೇಮ್ ಬಿಲ್ಲು. ಸೊ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಮ ಬ್ಲೌಸ್ಗಳಿಗೆ ಹ್ಯಾಂಡ್ ವರ್ಕ್ ಆದರೂ ಮಾಡಿಸ್ಕೊಬೋದು, ಮಷಿನ್ ವರ್ಕ್ ಆದ್ರೂ ಮಾಡಿಸ್ಕೊಬೋದು. ಬಟ್ ಹ್ಯಾಂಡ್ ವರ್ಕ್ ಅಂದರೆ ನಾವು ಮೊದಲೇ ಹೇಳಿರ್ತೀವಿ, ಅವ್ರ ಕಸ್ಟಮರ್ ಕೂಡ ಕೇಳ್ತಾರೆ ಬೀಡಿಗೆ ಬೀಡ್ ಕಲರ್ ಹೋಗಲ್ವ ಅಂತ. ಬೀಡ್ಗಾಗಲಿ ಸ್ಟೋನಿಗಾಗಲಿ ನಾವು ಯಾವುದೇ ರೀತಿಯಾದ ಗ್ಯಾರಂಟಿ ಕೊಡಲ್ಲ. ನೀವು ಹೆಂಗೆ ಮೇಂಟೈನ್ ಮಾಡ್ತೀರೋ ಅದ್ರ ಮೇಲೆ ಅದು ಕೂಡ ಕ್ವಾಲಿಟಿ ಮೇಂಟೈನ್ ಆಗುತ್ತೆ, ಇಲ್ಲಾಂತಂದರೆ ಅದು ಕೂಡ ಬೇಗ ಹಾಳಾಗೋಗುತ್ತೆ. ಸೊ ಫುಲ್ ಕಂಪ್ಲೀಟ್ ಡಿಸೈನು ಈ ಥರ ಕಾಣಿಸ್ತಾ ಇದೆ. ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಬಟ್ ನಾನು ಎಲ್ಲ ಡಿಸೈನ್ ನೋಡಿದಾಗಲೂ ಸಹ ನಾನು ಒಂದು ಹಾಕ್ಕೊಳ್ಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಅದು ಆಗಲ್ಲ. ಸೆಕೆಂಡ್ ಬ್ಲೌಸ್ ಬಂದು ಇದು ಬ್ಲೂ ಕಲರ್ದು. ಇದು ಕೂಡ ಸ್ಯಾರಿದೆಲ್ಲ ಮೊದಲೇ ತೋರಿಸಿರೋ ಡಿಸೈನ್ ಬ್ಲೌಸ್ ಕೂಡ ಸ್ಯಾರಿ ಬ್ಲೌಸ್ ಅಲ್ಲ, ಅದು ನಾವು ಸಪ್ರೇಟ್ ಪೀಸ್ ತಂದು ವರ್ಕ್ ಹಾಕಿರೋ ಅಂಥದ್ದು. ಯಾಕೆ ಅಂದರೆ ಸ್ಯಾರಿ ಬ್ಲೌಸ್ ಹೆಂಗೆ ಬಂದಿದೆ ಅಂದರೆ ಸ್ಯಾರಿ ಯಾವ ಥರ ವರ್ಕ್ ಬಂದಿದೆಯೋ ಬ್ಲೌಸ್ ಕೂಡ ಸೇಮ್ ಅದೇ ಥರ ವರ್ಕಲ್ಲಿ ಬಂದಿತ್ತು. ಅದು ವರ್ಕ್ ಹಾಕೋದು ಸಹ ಕಾಣ್ತಾ ಇರಲಿಲ್ಲ. ಸೊ ಇದನ್ನು ಇವಾಗ ನಾನು ಸಪ್ರೇಟಾಗಿ ಬ್ಲೌಸ್ ಪೀಸ್ ತಂದು ವರ್ಕ್ನ ಹಾಕಿರೋ ಅಂಥದ್ದು. ಇದು ವೈಟ್ ಕಲರ್ ಸ್ಯಾರಿ, ಮುಹೂರ್ತಮ್ ಸ್ಯಾರಿ ಅಂತ ಅಂದ್ಕೊಳ್ತೀನಿ ನಾನು.
ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಗ್ರ್ಯಾಂಡಾಗಿದೆ ಸ್ಯಾರಿ. ಬಟ್ ಬ್ಲೌಸ್ ಕೂಡ ಸೇಮ್ ಅದೇ ಥರನೇ ಬಂದಿದೆ ಗ್ರ್ಯಾಂಡಾಗೆ. ಅದಕ್ಕೋಸ್ಕರ ಅದು ವರ್ಕ್ ಹಾಕಿದ್ರು ಸಹ ಅದ್ರ ಮೇಲೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಬ್ಲೌಸ್ ಪೀಸ್ನ ತಂದುಬಿಟ್ಟು ಹಾಕಿರೋದು. ಇದು ಬಂದುಬಿಟ್ಟು 180 ರುಪೀಸ್ ಬೀಳುತ್ತೆ ಬ್ಲೌಸ್ ಪೀಸು. 150, 100 ರುಪೀಸ್ ಕೂಡ ಇರುತ್ತೆ. ಬಟ್ ನಾನು ಯಾವ ಪ್ರೈಸಲ್ಲಿ ಅವ್ರ ಬ್ಲೌಸ್ ಕಲರ್ ಸಿಗುತ್ತೋ ಆ ಪ್ರೈಸ್ನ ನಾನು ಹೇಳ್ತೀನಿ. ಇದು ಬಂದುಬಿಟ್ಟು ಇದು ಮ್ಯಾಂಗೋ ಮತ್ತು ದಾಸವಾಳ ಫ್ಲವರ್ ಥರದ್ದು ಬಂದಿದೆ. ಸ್ಲೀವ್ಸಿಗೆ ಸೇಮ್ ನೆಕ್ಲೈನ್ ಬಂದಿದೆ, ಹಾಗೆ ಬ್ಯಾಕು ಸ್ವಲ್ಪ ಗ್ರ್ಯಾಂಡಾಗಿ ಬಂದಿದೆ. ನೋಡ್ತಾ ಇರ್ಬೋದು ಪಿಕಾಕ್ ಡಿಸೈನು. ನಾನು ಇದನ್ನು ಯಾವುದಕ್ಕೂ ಫಸ್ಟ್ ಟೈಮ್ ಇವ್ರಿಗೆ ಹಾಕಿರೋ ಅಂಥದ್ದು ಡಿಸೈನು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ನಾನು ಡೋರಿಗೆ ಯಾವುದಕ್ಕೂ ಸಹ ಡೋರಿ ಕೇಳಿದೆ ಅವರಿಗೆ, ಬಟ್ ಬೇಡ ಅಂದರು ಅವರು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಬಂದ್ಬಿಟ್ಟು. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಈ ಡಿಸೈನಿಗೆ ನಾನು 850 ರೂಪಾಯಿನ ತೊಗೊಂಡಿರೋ ಅಂಥದ್ದು. ಫುಲ್ ಡಿಸೈನು ಅಂದರೆ ಸ್ಟಿಚಿಂಗು ಪೀಸ್ದು ಪ್ರೈಸ್ ಬಿಟ್ಟು ನಾನು ವರ್ಕಿಂದ ಅಷ್ಟೇ ಪ್ರೈಸ್ ಹೇಳ್ತಾ ಇರೋದು. ಈ ಡಿಸೈನಿಗೆ ನಾನು 850 ರುಪೀಸ್ನ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಟೈಮಿಂಗ್ ಕೂಡ ಬರುತ್ತೆ, ಹಾಗೆ ಕ್ವಾಲಿಟಿ ಕೂಡ ಅದೇ ಥರ ಇದೆ. ಫಿನಿಶಿಂಗ್ ಕೂಡ ಸೇಮ್ ಮ್ಯಾನ್ಯಲ್ ಮಷಿನಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೋ ಸೇಮ್ ಅದೇ ಥರ ಫಿನಿಶಿಂಗ್ ಬಂದಿದೆ. ನಿಜವಾಗ್ಲೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆದವು ಎಲ್ಲ ಡಿಸೈನ್ ಕೂಡ. ಅವರು ಜಸ್ಟ್ ಡಿಸೈನ್ ನೋಡಿ ನೋಡಿ ಸೆಲೆಕ್ಟ್ ಮಾಡಿದ್ದು ಅಷ್ಟೇ. ನಾನು ಹಾಕಿರೋದು ತೋರಿಸಿ ಅಂತ ಹೇಳಿದ್ರು. ನಾನೊಂದಷ್ಟು ಬ್ಲೌಸ್ನ ನಾನು ವರ್ಕ್ ಮಾಡಿರೋ ಅಂಥದ್ದು ತೋರಿಸಿದೆ ಅಷ್ಟೇನೆ. ಒಂದೆರಡು ಬ್ಲೌಸ್ ಇತ್ತು ಅಷ್ಟೇನೆ. ಅವ್ರು ನೋಡಿಬಿಟ್ಟು ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸು ಅಂತ ಹೇಳ್ಬಿಟ್ಟು ಅವರು ಬುಕ್ಕಲ್ಲಿ ಕ್ಯಾಟ್ಲಾಗ್ಗಳು ಡಿಸೈನ್ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿರೋ ಅಂಥದ್ದು. ನಾನು ಯಾವುದನ್ನು ಸಹ ಅವರು ಇದನ್ನು ಚೆನ್ನಾಗಿದೆ ಹಾಕ್ಸ್ಕೊಳ್ಳಿ ಅಂತ ನಾನು ಯಾವುದೂ ಸಹ ಹೇಳಿಲ್ಲ. ಅವರೇ ಓನಾಗಿ ಸೆಲೆಕ್ಟ್ ಮಾಡಿರೋ ಅಂಥದ್ದು ಡಿಸೈನು. ಬಟ್ ಈ ಡಿಸೈನ್ ನಾನು ಹೇಗೆ ಬರುತ್ತೋ ಹೇಗಿಲ್ಲೋ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಳ್ತಾನೆ ಎರಡು ಮನಸ್ಸಿಂದ ಈ ವರ್ಕ್ನ ಮಾಡಿರೋ ಅಂಥದ್ದು. ಬಟ್ ಫಿನಿಶಿಂಗ್ ಆದಮೇಲೆ, ಸ್ಟಿಚ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತು ನನಗೆ. ಸೊ ಇದು ಎರಡು ಇನ್ನು ಮಿಕ್ಕಿರೋ ಬ್ಲೌಸ್ಗಳಿಗಿಂತ ಈ ಬ್ಲೂ ಕಲರ್ ಬ್ಲೌಸು ಚೆನ್ನಾಗಿ ಕೂತಿತ್ತು ಅವರಿಗೆ. ಯಾಕೆಂದರೆ ಬ್ಯಾಕ್ ನೆಕ್ಕು ಸ್ವಲ್ಪ ಎಲ್ಲವೂ ಸ್ವಲ್ಪ ಡೀಪು ಬ್ರಾಡು ಜಾಸ್ತಿನೇ ಇದೆ. ಇದು ಕರೆಕ್ಟಾಗಿ ಅವ್ರ ಫಿಟ್ಟಿಂಗಿಗೆ ಕರೆಕ್ಟಾಗಿ ಕೂತಿತ್ತು ಅವರಿಗೆ. ಇದು ಬಂದ್ಬಿಟ್ಟು ಅದು ಹೇಳಿದ್ನಲ್ಲ ಬ್ಲೂ ಕಲರ್ದು 850 ರೂಪಾಯಿ ನಾನು ತೊಗೊಂಡಿರೋಂಥದ್ದು ವರ್ಕಿಗೆ ಮಾತ್ರ. ಈ ಡಿಸೈನ್ ಬಂದಿತ್ತು. ಇದು ಕೂಡ ಅಷ್ಟೇ ಹ್ಯಾಂಡ್ ವರ್ಕ್ ಡಿಸೈನ್ನ ಕಸ್ಟಮೈಸ್ಡ್ ಮಾಡಿಸಿರೋ ಅಂಥದ್ದು. ಈಗ ಎಲ್ಲನೂ ಆಲ್ಮೋಸ್ಟ್ ಬ್ರೈಡಲ್ ಡಿಸೈನ್ಸ್ ಅಂತ ಏನು ಬರ್ತಾವೋ ಎಲ್ಲದನ್ನು ಸಹ ನಾವು ಕಸ್ಟಮೈಸ್ಡ್ ಮಾಡಿಸ್ಕೊಂಡಿರೋ ಅಂಥದ್ದು. ಇದು ನಾನು ಮೈಸೂರು ಕಸ್ಟಮರ್ ಒಬ್ಬರು ಇದ್ದರು, ರಮ್ಯಾ ಅಂತ ಹೇಳ್ಬಿಟ್ಟು, ಅವ್ರಿಗೆ ಫಸ್ಟ್ ಹಾಕ್ಕೊಟ್ಟಿದ್ದು. ಇದು ತುಂಬಾ ಚೆನ್ನಾಗಿದೆ ಡಿಸೈನು ನಿಜವಾಗ್ಲೂ. ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಬಟ್ ಹೆವಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ಲೀವ್ಸಲ್ಲಿ. ನಾನು ಇದಕ್ಕೆ ಬ್ಯಾಕ್ ಮಾತ್ರ ಎಲ್ಲ ಬ್ಲೌಸ್ಗೂ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕಿದ್ದೀನಿ, ಬ್ಯಾಕು ಮತ್ತು ಫ್ರಂಟು. ಇನ್ನು ಮಿಕ್ಕಿರೋ ಯಾವ ಬ್ಲೌಸ್ಗೂ ಕೂಡ ನಾನು ಹಾಕಿಲ್ಲ, ನಾನು ಯಾರಿಗೂ ಸಹ ಹಾಕೋದು ಇಲ್ಲ ಸ್ಲೀವ್ಸಿಗೆ. ಬರೀ ಬಾಲ್ ಚೈನ್ ಮಾತ್ರ ಹಾಕಿದ್ದೀನಿ ಅಷ್ಟೇನೆ. ಇದಕ್ಕೂ ಸಹ ಅಷ್ಟೇ ಡೋರಿಗೆ ನಾನು ಯಾವುದೇ ರೀತಿಯಾದಂತಹ ಡೋರಿ ವರ್ಕ್ ಏನು ಮಾಡಿಲ್ಲ, ಬಟ್ ಪೀಸಲ್ಲಿ ಇರೋವಂಥದ್ದೇ ಹಾಕಿದ್ದೀನಿ. ಇದು purple colour blouse, dark green colour sari ಬಂದಿದೆ.
ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಾಣಿಸ್ತಿದೆ ಗ್ರೀನ್ ಕಲರು. ನನಗೆ ಪರ್ಸ್ನಲಿ ಸ್ಲೀವ್ಸು ತುಂಬಾ ಇಷ್ಟ ಆಯಿತು. ಬಟ್ ಇದು ಮೈಸೂರಿನವ್ರಿಗೆ ಹಾಕ್ಕೊಟ್ಟಿದ್ದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಲೀವ್ಸಿಗೆ ಬಂದು ಸ್ಲೀವ್ಸಲ್ಲಿ ನಾನು ಲಟ್ಕನ್ಗಳನ್ನ ಆ್ಯಡ್ ಮಾಡಿದ್ದೆ. ನಿಜವಾಗ್ಲೂ ಮೈಸೂರು ಸಿಲ್ಕ್ ಸ್ಯಾರಿಗೆ ಹಾಕ್ಸಿದ್ದು ಅವರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ಫೋಟೋನ ನೋಡಿಬಿಟ್ಟು ಇವರು ಕೂಡ ಸೆಲೆಕ್ಟ್ ಮಾಡಿರೋವಂಥದ್ದು. ನೋಡ್ಬೋದು ಯಾವ ಥರ ಇದೆ ಅಂತ. ಎಷ್ಟು ಫಿನಿಶಿಂಗ್ ಬಂದಿದೆ ಅಂದರೆ ಅದು ದೂರದಿಂದ ನೋಡಿದ್ರೆ ಅದು ಮಷಿನ್ ವರ್ಕ್ ಅಂತಲೇ ಅನಿಸಲ್ಲ ನಿಮಗೆ, ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ನಾನು ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನೀವು ಸೇಮ್ ಡಿಸೈನ್ ಬೇಕಾದರೂ ಹಾಕಿಸ್ಕೊಬೋದು. ತುಂಬಾ ಹೆಂಗೆ ಕಾಣಿಸ್ತಿದೆ ಅಂದರೆ ನನಗೆ ಅವ್ರಿಗೆ ಡೆಲಿವರಿ ಕೊಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ ಈ ಬ್ಲೌಸ್ ಹೇಳಬೇಕು ಅಂತಂತಂದರೆ. ನಿಜವಾಗ್ಲೂ ಅಷ್ಟು ಪರ್ಸ್ನಲಿ ಅಷ್ಟು ತುಂಬ ಇಷ್ಟ ಆಗಿತ್ತು ಈ ಡಿಸೈನು. ಬಟ್ ಈ ಟೈಲರ್ಗಳಾಗಲಿ ನಮ್ಮಂಥ ವರ್ಕ್ ಹಾಕೋರು ಎಲ್ಲನೂ ಸಹ ನೋಡಿ ಡಿಸೈನ್ಗಳೆಲ್ಲನೂ ಸಹ ನಾವು ನಾವು ಹಾಕ್ಕೊಬೇಕು, ನಾವು ಹಾಕ್ಕೊಬೇಕು ಅಂತ ಅನಿಸುತ್ತೆ ಅಷ್ಟೇನೆ. ಬಟ್ ನಾವು ಒಂದು ಬ್ಲೌಸ್ಗೂ ಸಹ ವರ್ಕ್ ಹಾಕ್ಕೊಳ್ಳೋಷ್ಟು ಟೈಮ್ ಇರಲ್ಲ ನಮಗೆ. ಈಗ ಅರ್ಜೆಂಟಾಗಿ ಎಲ್ಲಿಗಾದರೂ ಹೋಗ್ಬೇಕಂದ್ರೆ ನೈಟ್ ಕುತ್ಕೊಂಡು ವರ್ಕ್ ಹಾಕ್ಕೊಂಡು ಬೆಳಗ್ಗೆವರೆಗೂ ಸ್ಟಿಚ್ ಮಾಡಿಕೊಂಡು ಹಾಕ್ಕೊಂಡು ಹೋಗಬೇಕು, ಆ ಥರ ಒಂದು ಮೈಂಡ್ಸೆಟ್ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಂದು ಒಬ್ಬಳದೇ ಅಂತಲ್ಲ, ಎಲ್ಲ ಟೈಲರ್ಸ್ದಾಗಲಿ ವರ್ಕರ್ಸ್ದಾಗಲಿ ಇದೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಈ ಒಂದು ಬ್ಲೌಸ್ ಡಿಸೈನ್ಗೆ ನಾನು ತೊಗೊಂಡಿರೋಂತಹ ಪ್ರೈಸ್ 1600 ರೂಪಾಯಿ ನಾನು ತೊಗೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಎಲ್ಲನೂ ಕಸ್ಟಮೈಸ್ಡ್ ಮಾಡಿಸಿರೋಂತಹ ಡಿಸೈನ್ಗಳೇ, ಯಾವುದು ಓನ್ ಡಿಸೈನ್ ಯಾವುದೂ ಇಲ್ಲ ಇದರಲ್ಲಿ. ಕಸ್ಟಮೈಸ್ಡ್ ಮಾಡಿಸಿರೋಂತಹ ಡಿಸೈನ್ಗಳು. ಈ ಡಿಸೈನ್ಗೆ ನಾನು 1600 ರೂಪಾಯಿನ ತೊಗೊಂಡಿರೋವಂಥದ್ದು. ಬರೀ ವರ್ಕಿಗೆ ಮಾತ್ರ, ಸ್ಟಿಚಿಂಗ್ದೆಲ್ಲ ಸಪ್ರೇಟು. ನಾನು ಹೇಳ್ತಾ ಇರೋ ಎಲ್ಲ ಪ್ರೈಸ್ದು ಕೂಡ ಬರೀ ವರ್ಕಿಂದು ಮಾತ್ರ ಪ್ರೈಸ್ ಹೇಳ್ತಾ ಇರೋದು, ಕನ್ಫ್ಯೂಸ್ ಆಗಬೇಡಿ, ಬರೀ ವರ್ಕ್ದು ಮಾತ್ರ. ಇದಕ್ಕೂ ಸಹ ಅಷ್ಟೇ ಡೋರಿಗೆ ಅದೇ ಪೀಸಲ್ಲೇ ಹಾಕಿದ್ದೀನಿ. ಫಸ್ಟ್ ಒನ್ ಬ್ಲೌಸಿಗೆ ಮಾತ್ರ ರೆಡಿಮೇಡ್ ಹಾಕಿದ್ದೀನಿ ಅಷ್ಟೇನೆ, ಪೀಸ್ ಇಲ್ಲ ಅಂತ ಅಷ್ಟೇ. ಈ ಥರ ಕಾಣಿಸ್ತಾ ಇದೆ. ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂತಾರೆ ಈ ಡಿಸೈನ್ಗಳು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ನೀವು ವರ್ಕ್ ಹಾಕಿಸ್ಬೇಕಾದ್ರೆ ನಿಮಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಯಾವ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಯಾವ ಥರ ಸ್ಯಾರಿಗೆ ಯಾವ ಥರ ವರ್ಕ್ ಹಾಕೋದು ಅಂತ ಕನ್ಫ್ಯೂಸಲ್ಲಿದ್ರೂ ಸಹ ನೀವು ಒಂದ್ಸಲ ಏನಾದರೂ ನೀವು ಸ್ಕ್ರೀನ್
ಸೊ ನೋಡಿದ್ರಿ ಅಲ್ವಾ ಯಾವ ಥರ ಇದೆ ಡಿಸೈನ್ಗಳು ಅಂತ. ಬ್ರೈಡಲ್ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ. ಇನ್ನು ಬ್ಲೌಸ್ ಫುಲ್ಲು ಗ್ರ್ಯಾಂಡಾಗಿ ವರ್ಕ್ ಬೇಕಂದ್ರೂ ಸಹ ನಿಮಗೆ ಮಷಿನ್ ವರ್ಕಲ್ಲಿ ಅವೈಲೇಬಲ್ ಇದೆ. ನೀವು ಏನಾದರೂ ಇನ್ ಕೇಸ್ ನೀವು ಮದುವೆಗೆ ವರ್ಕ್ ಹಾಕ್ಸ್ಬೇಕು, ನಮ್ಗೆ ಈ ಥರ ಬೇಕು ಅಂತ ಹೇಳಿದ್ರು ನಾವು ಅದೇ ಥರ ಮಾಡಿ ಕೊಡ್ತೀವಿ. ಹ್ಯಾಂಡ್ ವರ್ಕ್ ಕೂಡ ಅವೈಲೇಬಲ್ ಇದೆ, ಮಷಿನ್ ವರ್ಕ್ ಕೂಡ ಅವೈಲೇಬಲ್ ಇದೆ. ಸೊ ನೀವು ಇಷ್ಟು ಡಿಸೈನ್ಸು ನೋಡಿ, ನಿಮ್ಗೇನಾದರೂ ಡಿಸೈನ್ಸ್ ಏನಾದರೂ ಇಷ್ಟ ಆಗಿದರೆ, ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು, ಈ ಡಿಸೈನ್ನ ನಿಮ್ಗೇನಾದರೂ ಇಷ್ಟ ಆದರೆ ನೀವು 550 ಮಷಿನ್ ಏನಾದರೂ ಇದ್ದರೆ ನಮ್ಮ ಹತ್ರ ಡಿಸೈನ್ ಕೂಡ ಅವೈಲಬಲ್ ಇದೆ. ಇವಾಗ ನೋಡ್ತಿರೋ ಮೂರು ಡಿಸೈನ್ ಕೂಡ 100 ರುಪಿಗೆ ಒಂದು ಡಿಸೈನ್ ಸೇಲ್ ಮಾಡ್ತಾ ಇದ್ದೀವಿ. ನೀವೇನಾದರೂ 550 ಈ ಮಷಿನ್ ಇರೋರು ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಪ್ಲೀಸ್ ಹೋಗಿ ನಿಮ್ಗೇನಾದರೂ ಇಷ್ಟು ಡಿಸೈನ್ ಇಷ್ಟ ಆಗಿದ್ದರೆ ಸೇಲಿಂಗ್ ಮಾಡ್ತಾ ಇದ್ದೀವಿ, ಬೇಕು ಅಂದರೆ ನೀವು ಬೈ ಮಾಡ್ಬೋದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಸೇಲ್ ಮಾಡ್ತಾರೆ ಅಂಥದ್ದು. ನೀವು ಬೇಕಾದರೆ ಎಲ್ಲ ಡಿಸೈನರ್ ಹತ್ರ ಒಂದ್ಸಲ ಚೆಕ್ ಮಾಡಿ. ತುಂಬಾ ಕಾಸ್ಟ್ಲಿ ಹೇಳ್ತಾರೆ, 100 ರುಪೀಸ್ ಒಂದು ಡಿಸೈನ್ ಹೇಳ್ತಾರೆ. ರೆಡಿ ಇರೋಂತಹ ಡಿಸೈನು ನಾವು ರೆಡಿ ಮಾಡ್ಸೋಕ್ಕೇ 250 300ವರೆಗೂ ಪೇ ಮಾಡಿರ್ತೀವಿ. ಬಟ್ ನಿಮಗೂ ಕೂಡ ಯೂಸ್ ಆಗಲಿ, ಬಿಗಿನರ್ಸೇ ಜಾಸ್ತಿ ಜನ ನೋಡ್ತಾ ಇರೋದ್ರಿಂದ ಸೊ ಅವರು ಕೂಡ ಕಸ್ಟಮೈಸ್ಡ್ ಮಾಡ್ಸೋಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಮಷಿನ್ಗೆ ತುಂಬಾ ಪ್ರೈಸ್ ಹಾಕಿರ್ತಾರೆ, ಮತ್ತು ಡಿಸೈನ್ಗೂ ಕೂಡ ಗೊತ್ತಿಲ್ಲದೆ ಇರೋಂಗೆ ಸೇಲ್ ಮಾಡಿರ್ತಾರೆ ಡೆಮೋ ಕೊಡೋಕೆ ಬಂದಿರೋರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೇನಾದರೂ ಇನ್ ಕೇಸ್ ಈ ಡಿಸೈನ್ ಇಷ್ಟ ಆಗಿದ್ದರೆ ನೀವು ಕೂಡ ಬೇರೆಯವ್ರಿಗೆ ಹಾಕ್ಕೊಡೋಕ್ಕಾಗಿರ್ಬೋದು ಡಿಸೈನು. ನೀವು ಬೈ ಮಾಡಿಬಿಟ್ಟು ನಿಮ್ಮ ಕಸ್ಟಮರ್ಗೆ ಹಾಕಿ ನಿಮಗೆ ತಕ್ಕಂಗೆ ಪ್ರೈಸ್ನ ಕೂಡ ಹೇಳ್ಬೋದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಬರೋಂತಹ ಮುಂದೆ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ.